ಪಟ್ಟಣದಲ್ಲಿ ನಮ್ಮ ಊರಿನ ಆರಾಧ್ಯ ದೈವವಾದಂಥ ಬಸವೇಶ್ವರನಲ್ಲಿ ನೆನೆಸುತ್ತಾ, ಈ ಪುಣ್ಯಭೂಮಿಯಲ್ಲಿ ನಮಗೆ ಜನ್ಮವೆತ್ತಂಥ ಈ ಭರತ ಮಾತೆಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಆಸೆ ಆಕಾಂಕ್ಷೆ ಇಲ್ಲದೆ ತಮ್ಮ ಜೀವನ ವೃತ್ತಿಯನ್ನು ಇಲ್ಲಿಯವರೆಗೂ ಕೂಡ ನಿರ್ಹಾತವಾಗಿ ಸೇವೆಯನ್ನು ಸಲ್ಲಿಸಿದ್ದೀರ. ತಮಗೂ ಕೂಡ ಒಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಇವತ್ತು ಏನಾಗಿದೆಪ್ಪ ಅಂದರೆ, ನಿಮ್ಮನ್ನು ನಾವು ಪ್ರತಿನಿತ್ಯ ಸ್ಮರಣೆ ಮಾಡಬೇಕು. ಬರೇ ರಾಜಕಾರಣಿಗಳಾಗಲಿ ಲೀಡ್ರುಗಳಾಗಲಿ ನಿಮ್ಮನ್ನ ಏನು ಮಾಡ್ತಾರಪ್ಪ ಅಂದರೆ ಹೊಗಳಿಕೆಯ ಮಾತು ಹೇಳ್ತಾ ಇದ್ದಾರೆ ಅಷ್ಟೇ. ಹೊಗಳಿಕೆಯ ಮಾತು ಹೇಳಿ ನಿಮ್ಮನ್ನು ಮೇಲೆ ಕೇರಿಸಿ ಕೈ ಬಿಟ್ಬಿಡ್ತಾ ಇದ್ದಾರೆ. ನಿಮ್ಮಿಂದ ಪ್ರತಿಫಲ ತಗೊಂತಿದ್ದಾರೆ, ಅದಕ್ಕೆ ಪ್ರತಿಫಲವಾಗಿ ಏನೂ ಕೊಡ್ತಾ ಇಲ್ಲ. ಇದು ಯಾಕೆ ಈ ಸಮಾಜದಲ್ಲಿ ತಾರತಮ್ಯವನ್ನು ಯಾಕೆ ಆಲೋಚನೆ ಅವ್ರಿಗೆ ಬರ್ತಾ ಇಲ್ವೋ ಗೊತ್ತಿಲ್ಲ. ಈ ನನ್ನ ದೇಶದಲ್ಲಿ ಇಷ್ಟೆಲ್ಲ ನ್ಯಾಯಾಲಯಗಳಿದ್ದಾವೆ, ಇಷ್ಟೆಲ್ಲ ಸಂಘ ಸಂಸ್ಥೆಗಳಿದ್ದಾವೆ, ಇಷ್ಟೆಲ್ಲ ಹೋರಾಟಗಾರರಿದ್ದಾರೆ, ಇಷ್ಟೆಲ್ಲ ಉನ್ನತ ಅಧಿಕಾರಿಗಳಿದ್ದಾರೆ. ನೀವೂ ಕಾಕಿ ಹಾಕಿದ್ದೀರಾ, ಡಿ ವೈ ಎಸ್ ಪಿ ಕಾಕಿ ಹಾಕಿದ್ದೀರಾ, ಅತಿ ಉನ್ನತ ಅಧಿಕಾರಿಗಳು ಕೂಡ ಕಾಕಿ ಹಾಕಿದ್ದಾರೆ. ಇದಕ್ಕೆ ಯಾಕೆ ಕಡಿಮೆ, ಅದಕ್ಕೆ ಯಾಕೆ ಕಮ್ಮಿ? ನೀವು ಸಮಾಜ ಸೇವಕರೇ, ನೀವು ಸಮಾಜದ ಆಸ್ತಿಯೇ, ಅವರು ಸಮಾಜ ಸೇವಕರು, ಅವರು ಸಮಾಜದ ಆಸ್ತಿ. ಏಕೆ ಇಷ್ಟು ಒಂದೇ ತಾಯಿ ಮಕ್ಕಳಾದಾಗ ತಾರತಮ್ಯ ಏಕೆ? ಅಂದರೆ ನಿಮಗೆ ಸ್ಥೈರ್ಯದಿಂದ ಹೋರಾಡಲಿಕ್ಕೆ ಶಕ್ತಿ ಇಲ್ವಾ? ಆ ಶಕ್ತಿಗೆ ಏನು ಅಡೆತಡೆ ತರತಕ್ಕಂಥ ಆತಂಕಗಳಿದೆಯಾ? ಒಂದು, ನಿಮ್ಮ ಜೀವನದ ಕೌಟುಂಬಿಕ ಸಾಮರಸ್ಯಕ್ಕೆ ನಾವು ಬದುಕಬೇಕಾದರೆ ಆರ್ಥಿಕ ಪರಿಸ್ಥಿತಿ ಮುಖ್ಯ. ಕನಿಷ್ಠ ಇವತ್ತು ಒಂದು ಕೂಲಿ ಮಾಡೋ ಹೆಣ್ಮಗಳು ಸಾವಿರದಿಂದ ಹದಿನೈದು ನೂರು ರೂಪಾಯಿ ಕೂಲಿಯನ್ನು ತರ್ತಾ ಇದ್ದಾಳೆ ಒಪ್ಪಂದ ಹೋದರೆ. ಇವತ್ತು ನೀವು ಹನ್ನೆರಡು ತಾಸು ಡ್ಯೂಟಿ ಮಾಡ್ತಾರೆ, ಪ್ರಯಾಣ ಭತ್ಯೆ ಸೇರಿ ನಿಮಗೆ ಸಿಗುವ ಭತ್ಯೆ ಎಷ್ಟು? ಆರುನೂರ ಐವತ್ತು ರೂಪಾಯಿ. ಆರುನೂರ ಐವತ್ತು, ಏಳ್ನೂರು ರೂಪಾಯಿ, ಐನೂರ. ಇದು ಭಾಳ ಘೋರವಾದಂಥ ವಿಷಯ, ಐನೂರು ಅಂದ್ರೆ. ಈಗ ಎಣ್ಣಾಳೆ ತರ್ತಾ ಇದ್ದಾರೆ ಐನೂರು ರೂಪಾಯಿ ಕೂಲಿನ. ನೀವು ಕನಿಷ್ಠ ಎಂಟು ತಾಸನ್ನ ಡ್ಯೂಟಿ ಮಾಡ್ತಾರ, ಹನ್ನೆರಡು ತಾಸು ಆಗುತ್ತೆ ನೀವು ಒಂದು ಬೇರೆ ಪ್ರದೇಶಕ್ಕೆ ಹೋಗ್ಬೇಕಾದ್ರೆ. ಯಾಕೆ ಉನ್ನತ ಅಧಿಕಾರಿಗಳು ನಿಮ್ಮ ಬಗ್ಗೆ ಕಾಳಜಿ ತೋರಿಸಿ ಒಂದು ಈ ಚರ್ಚಾಗೋಷ್ಠಿಯನ್ನು ಶಾಸಕರಾಗಲಿ ಎಂ ಪಿ ಆಗಲಿ ಒಂದು ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ನಿಮಗೆ ಆಗಿ ಅಂತ ಸಪ್ರೇಟ್ ಒಂದು ಫಂಡನ್ನು ನಿರ್ದಿಷ್ಟಪಡಿಸ್ಬೋದಲ್ಲ. ಯಾಕಂದರೆ ಒಂದು ದುರಂತ ನಡೆದ್ರೆ ನೀವೇ ಬೇಕು, ಒಂದು ಜಾತ್ರೆ ನಡೆದ್ರೆ ನೀವೇ ಬೇಕು, ದೇಶದ ಯಾವುದೇ ಮೂಲೆ ಚುನಾವಣೆ ನಡೆದ್ರೆ ನೀವೇ ಬೇಕು, ಯಾವುದೇ ಗಲಾಟೆ ಆದರೂ ಬೇಕು.
ಜಾತ್ರೆಗಂತೂ ವಿಶಿಷ್ಟವಾಗಿ ಕಾವಲುಗಾರಂತ ನಿಮ್ಮ ಪಾತ್ರನೇ ಮುಖ್ಯ ಇರ್ತದೆ. ಯಾಕೆ ನಮ್ಮ ಅಧಿಕಾರಿಗಳು ನಿಮ್ಮ ಬಗ್ಗೆ ನಿರ್ಲಕ್ಷ್ಯ? ಏನು ನಿಮ್ಮ ಹೋರಾಟದ ಕೊರತೆನಾ? ಏನು ನಿಮ್ಮ ಬ ನಿಮ್ಮ ಬಗ್ಗೆ ಇರ್ತಕ್ಕಂಥ ಪ್ರೀತಿಯ ಗೌರವವನ್ನು ಅಲಕ್ಷ್ಯನಾ? ನೀವು ಮನುಷ್ಯರು ಹೌದಾ ಅಲ್ವಾ? ನೀವು ಈ ಸೇವೆ ಸಲ್ಲಿಸಂಥ ಕುರುಗೋಡಿನಲ್ಲಿ ಕೂಡ ಗೃಹ ರಕ್ಷಕ ದಳ ಇವಾಗ ಇಪ್ಪತ್ತು ವರ್ಷ ಆಯ್ತಾ ಸರ್?
ಇಪ್ಪತ್ತ ಎರಡು.
ಇಪ್ಪತ್ತೆರಡು ವರ್ಷ. ಇಪ್ಪತ್ತೆರಡು ವರ್ಷದಲ್ಲಿ ಎಷ್ಟು ಕೋಟಿ ಗ್ರಾಂಟ್ ಕೊಟ್ಟಿದ್ದಾರೆ ಸರ್ ನಿಮಗೆ? ಸ್ವಂತ ಆದ ಒಂದು ಸ್ಥಳ ಕೊಟ್ಟಿದ್ದಾರಾ? ಹೋಗ್ಲಿ, ಹೋಗಿ ಬರೋ ಒಂದು ಬತ್ತೆನಾದರೂ ಒಂದು ಟೈಮ್ ಸರಿ ಕೊಡ್ತಾರಾ? ಇಲ್ಲ. ಹೋದಲ್ಲಿ ನಿಮಗೆ ಒಂದು ಸುಸಜ್ಜಿತವಾದ ಒಂದು ಊಟದ ವ್ಯವಸ್ಥೆ, ಅವೆಲ್ಲ ವ್ಯವಸ್ಥೆಗಳು ಕೂಡ ಕೊರತೆ.
ಆದ್ರೆ ಆಗೋದೇ ಇಲ್ಲ.
ಯಾಕೆ ಇದು ತಾರತಮ್ಯ? ನೀವು ಡ್ಯೂಟಿ ಮಾಡ್ತಾ ಇದ್ರಪ್ಪ, ಪುಕ್ಸಟ್ಟೆ ಅಂತೂ ಬೇಡ. ನೀವು ಡ್ಯೂಟಿ ಮಾಡದೆ ನ್ಯಾಯವಾಗಿ ಕೊಡಲಿ. ಅವರು ಹತ್ತೇ ರೂಪಾಯಿ ಕೊಡಲಿ, ಒಂದು ಕಾಯಂ ಡ್ಯೂಟಿ ಕೊಡಬೇಕು. ಯಾಕಂದರೆ ಕಾಯಂ ಡ್ಯೂಟಿ ಕೊಟ್ಟಾಗ ನಮ್ಮ ಕುಟುಂಬಕ್ಕೆ ಕೂಡ ನಾವು ಕೂಡ ಒಂದು ಮಕ್ಕಳಿಗೆ ಒಂದು ನಾಲ್ಕು ರೂಪಾಯಿ ಕೊಟ್ಟು ಒಂದು ಪ್ರೈವೇಟ್ ಸ್ಕೂಲಲ್ಲೋ ಎಲ್ಲೇ ಚೆನ್ನಾಗಿ ವಿದ್ಯಾಭ್ಯಾಸ ಕೊಡ್ಬೋದು. ಕೊಡೋ ಐನೂರು ರೂಪಾಯಲ್ಲಿ ನೀನು ನೂರು ರೂಪಾಯಿ ಪೆಟ್ರೋಲೇ ಹೋದಾಗ ಇನ್ನು ನಾಲ್ಕು ರೂಪಾಯಿ ನಾನ್ನೂರು ರೂಪಾಯಲ್ಲಿ ನಿನ್ನ ಊಟ ಏನು, ನಿನ್ನ ಕುಟುಂಬಕ್ಕೆ ಏನು? ಇಷ್ಟು ಅಲ್ರಿ, ಸರ್ಕಾರಿ ಅಧಿಕಾರಿಗಳವರು ರಿಟೈರ್ಡ್ ಆದರೂ ಕೂಡ ಲಕ್ಷ ಪಿಂಚಣಿ ತಗೊಂತಾರೆ. ಪಿಂಚಣಿ ಲಕ್ಷ ಲಕ್ಷವರೆ ಪಿಂಚಣಿ ತಗೊಂಬೋರು ಇದ್ದಾರೆ. ನಿಮಗೆ ಯಾವೂ ಇಲ್ಲಲ್ಲ, ದಿನ ದಿನದ ಭತ್ಯೆನೂ ಕೂಡ ಒಂದು ಐನೂರು ರೂಪಾಯಿ ಇಲ್ಲ ಅಂದರೆ ಜೀವನ ಹೇಸಿಗೆ ಅಲ್ವಾ?
ಡ್ಯೂಟಿ ಮಾಡಿ ನಾಲ್ಕು ತಿಂಗಳು.
ಡ್ಯೂಟಿ ಮಾಡಿ ನಾಲ್ಕು ತಿಂಗಳಾದ್ಮೇಲೆ ಅದು ಸ್ಯಾಲ್ರಿ. ನಾಲ್ಕು ತಿಂಗಳಾಗ್ತೋ ಐದು ತಿಂಗಳಾಗುತ್ತೋ,
ಒಂದು ತಿಂಗಳು ಡ್ಯೂಟಿ, ಒಂದು ತಿಂಗಳು.
ಅದು ಒಂದು ತಿಂಗಳು ಮನೆಗಿರ್ಲಿ ಬಿಡು, ಮತ್ತೆ ಅವ್ರಿಗೆ ಡ್ಯೂಟಿ ಇದ್ದಲ್ಲಿ ಅವಕಾಶ ಕೊಡ್ತಾರೆ. ಇವಾಗ ಬಳ್ಳಾರಿ ಜಿಲ್ಲೆಗೆ ನಿಮಗೆ ದಿನನಿತ್ಯ ಡ್ಯೂಟಿ ಕೊಡೋಕ್ಕೆ ಸಾಕಷ್ಟು ಅವಕಾಶ ಇದೆ. ಒಂಬತ್ತು ಲಕ್ಷ ಜನ ಜಿಂದಾಲಿ ಕೊಡ್ತಾರಂತ, ನೀವು ಎಪ್ಪತ್ತು ಜನಕ್ಕೆ ಇಲ್ಲಿ ಡ್ಯೂಟಿ ಕೊಡೋಕ್ಕಾಗಲ್ವ ಸರ್ಕಾರ? ನಮ್ಮ ಡಿ ಸಿ ಸಾಹೇಬ್ರು ಏನು ಮಾಡ್ತಾರೆ, ನಮ್ಮ ಜಿಲ್ಲಾಧಿಕಾರಿಗಳಾಗಲಿ ಎ ಸಿ ಆಗಲಿ, ಪುರಾತತ್ವ ಇಲಾಖೆ ಅನೇಕ ಸ್ಮಾರಕಗಳಿದ್ದಾವೆ ಜಿಲ್ಲೆಯಾದ್ಯಂತ. ಕೂಡ್ಲಿಗಿ ತಾಲೂಕಿನಲ್ಲಿ ಸ್ಮಾರಕ ಇದ್ದಾವೆ, ಬಳ್ಳಾರಿ ತಾಲೂಕಿನಲ್ಲಿ ಸ್ಮಾರಕಗಳಿದ್ದಾವೆ, ಕುರುಗೋಡಿನಲ್ಲಿ ಅನೇಕ ಸ್ಮಾರಕಗಳಿವೆ. ಒಂದೊಂದು ಸ್ಮಾರಕಕ್ಕೆ ಕೂಡ ನೀವು ಒಬ್ಬೊಬ್ಬರನ್ನ ಹಾಕಿ ಕೂಡ ಇನ್ನೂ ಸಾಲದು ಬರುತ್ತೆ.
ಒಂಬೈನೂರು.
ಬಳ್ಳಾರಿ ಜಿಲ್ಲೆಯಿಂದ ಒಂಬೈನೂರು ಇದೆ ಗೃಹ ರಕ್ಷಕ ದಳ. ಯಾವುದು ಬೇಡ ನಮಗೆ, ಜಿಂದಾಲಿ ಬೇಡಪ್ಪ, ಅವರು ಪ್ರೈವೇಟ್ ಸೆಕ್ಯೂರಿಟಿ ಇದ್ದಾರೆ. ನನ್ನ ದೇಶದ ಒಂದು ಸಂಸ್ಕೃತಿ ಉಳಿಬೇಕಾದ ಒಂದು ಸ್ಮಾರಕಗಳು ಮುಖ್ಯ. ಎಷ್ಟೋ ಶಾಸನಗಳಿದಾವೆ, ಎಷ್ಟೋ ಪುರಾತತ್ವ ಇಲಾಖೆ ಇದ್ದಾವೆ, ತುಂಗಭದ್ರಾ ನೀರಾವರಿ ಇಲಾಖೆ ಇದ್ದಾವೆ. ನಿಮ್ಮನ್ನು ಆ ಪ್ರೈವೇಟ್ ಸೆಕ್ಟರ್ ತಗೋ ಬದಲು ನಿಮ್ಮನ್ನೇ ತಗೋಬೋದಲ್ಲ. ಇವತ್ತು ಪ್ರೈವೇಟ್ ಸೆಕ್ಟರ್ಗೆ ಅವ್ರಿಗೆ ಎಂಥ ಒಳ್ಳೆ ಯೂನಿಫಾರ್ಮ್ ಕೊಡ್ತಾರೆ, ಟೈಮ್ ಟು ಟೈಮ್ ಎಲ್ಲ ಸ್ಯಾಲ್ರಿ ಕೊಡ್ತಾರೆ.
ಅವ್ರು ಸ್ಯಾಲ್ರಿ ಕೊಟ್ಟಿಲ್ಲ ಅಂದ್ರೆ ಎದೆ ಮೇಲೆ ಒದ್ದು ಉಸೂಲು ಮಾಡ್ತಾರೆ ಅವ್ರು ಪ್ರೈವೇಟ್ನವ್ರು. ನಿಮಗೆ ಆ ಅಧಿಕಾರ ಇಲ್ಲಲ್ಲ, ಇದ್ದ ಅಧಿಕಾರ ಎಲ್ಲ ಕಸ್ಕೊಂಡು ಗಂಟೆ ಮುಖ ಕಟ್ಕೊಂಡು ನೀವು ಸ್ಟ್ರೈಕ್ ಮಾಡಂಗಿಲ್ಲ, ಹೋರಾಟ ಮಾಡಂಗಿಲ್ಲ ಅಂತ ಬೆದರಿಕೆ ಹಾಕಿ ಇದ್ದ ಕಷ್ಟ ಕೂಡ ನಿಮ್ಮನ್ನ ಇನ್ನೊಂದಿಷ್ಟು ಕಷ್ಟಕ್ಕೆ ದೊಬ್ತಾ ಇದ್ದಾರೆ. ಇನ್ನು ಮುಂದೆ ಯಾರೋ ಒಬ್ಬರ ನೇತೃತ್ವದಲ್ಲಿ ಇಂದಲ್ಲ ನಾಳೆ ಪರಿವರ್ತನೆ ಬಂದೇ ಬರ್ತತೆ, ಅಲ್ಲಿವರೆಗೆ ಕಾಯಬೇಕಾಗುತ್ತೆ. ಒಂದು ಕ್ರಾಂತಿ, ಒಂದು ಹೋರಾಟ ಎಲ್ಲಿ ಬರುತ್ತತೆ ಅಲ್ಲಿ ನಮ್ಮ ಜೀವನ ಒಂದಲ್ಲ ಒಂದು ದಿನ ಬದಲಾವಣೆ ಆಗ್ತದೆ. ಇವಾಗ ಕೂಸು ಹತ್ರನೇ ಹಾಲು ಕೊಡೋದು ತಾಯಿ. ನಾವು ಸುಮ್ಮನೆ ಕುಂತಾಗ ಯಾರು ಏನು ಮಾಡಕ್ ಸಾಧ್ಯವಿಲ್ಲ ನಮ್ಮ ಜೀವನ ಕುಟುಂಬಗಳಿಗೆ. ಒಂದು ಇರುವೆ ಕೂಡ, ಇಷ್ಟು ಇರುವೆ ಒಂದು ಆನೆಯನ್ನು ಕಚ್ಚಿ ಎಳ್ಕೊಂಡು ಹೋಗ್ತಂದಾಗ ನಾವು ಒಂದು ಸದೃಢ ದೇಹವುಳ್ಳಂತ, ದಿನ ಕವಿಯತ್ತು ಎಕ್ಸರ್ಸೈಸ್ ಮಾಡಿದಂಥ ಯಾವ ಪೊಲೀಸರಿಗೂ ಯಾವ ಸೈನಿಕರಿಗೂ ಕಮ್ಮಿ ಇಲ್ಲ. ನೀವು ಕೂಡ ನಿಮ್ಮ ಕರ್ತವ್ಯ ಅವರ ಸರಿಸಮಾನರೇ ನೀವು ಕರ್ತವ್ಯನ ಮಾಡ್ತಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಕೂಡ ಫಸ್ಟ್ ಆಲೋಚನೆ ಮಾಡು, ನಾನು ಕೂಡ ಈ ಸಮಾಜದ ಆಸ್ತಿ, ನಾನು ಕೂಡ ಸಮಾಜಕ್ಕೆ ಸೇವೆಯನ್ನು.